ನೀಲನಭಕ್ಕೆ ನೂಲ ಏಣಿ ಭಾಗ ಮೂವತ್ತೇಳು. ಶಿಶಿರಾಳನ್ನು ಅವನಿಂದ ಬೇರ್ಪಡಿಸಿದ್ದರು ಗಂಗಾಧರ್. ಒಂದು ಸಂತುಷ್ಟ ಅಪ್ಪುಗೆಗೂ ಅವಕಾಶ ಕೊಡಲಿಲ್ಲ ಅವರು. ಅದಾಗಲೇ ಕೋಪದಿಂದ ಕುದ್ದು ಹೋಗಿದ್ದರು. ಇದು ಹಳ್ಳಿ. ನಡುರಸ್ತೆಯಲ್ಲಿ ಒಬ್ಬರನ್ನೊಬ್ಬರು ಅಪ್ಪಿಕೊಂಡಿದ್ದರಲ್ಲ, ನೋಡಿದವರು ಏನಂದುಕೊಂಡಾರು? ಅಪ್ಪಾಜಿ ಇವನು ಅದೇನನ್ನೋ ಹೇಳಹೊರಟವಳನ್ನು ಉರಿಗಣ್ಣು ಬೀರಿ ಸುಮ್ಮನಾಗಿಸಿದ್ದರು. ಅಪ್ಪನಿಗೆ ಎದುರಾಡುವಂತೆಯೂ ಇರಲಿಲ್ಲ ಶಿಶಿರ. ತನ್ನವಳ ಅಸಹಾಯಕತೆಯನ್ನು ಕಂಡು ನೊಂದುಕೊಂಡನು ಅಮರ್ತ್ಯ. ಪಾಪು, ನಡಿ ಮನೆಗೆ ಎಂದರು. ಒಮ್ಮೆ ಅಮರ್ತ್ಯನನ್ನ ಕಣ್ಣಾಯಿಸಿದಳು ಶಿಶಿರ. ತೃಪ್ತಿಯಾಗಿ ಅವನಪ್ಪುಗೆಯಲ್ಲಿ ಮುಳುಗೇಳಲಿಲ್ಲ. ಹೇಳಬೇಕಾದ ಸಾವಿರ ಮಾತುಗಳು ನಾಲಿಗೆಯಡಿಯೇ ಉಳಿದುಕೊಂಡಿವೆ. ಅವನ ಎದೆಗೊರಗಿ ಮತ್ತೊಮ್ಮೆ ಬಿಕ್ಕಿಬಿಡುವ ಆಸೆ. ಶಿಶಿರಾ, ನಿನಗೇ ಹೇಳಿದ್ದು, ಹೋಗು ಮನೆಗೆ ಎಂದರು. ಬೇರೆ ವಿಧಿಯಿಲ್ಲದೆ ಮೆಲ್ಲಗೆ ಅಲ್ಲಿಂದ ಸರಿದು ಹೋದಳು ಶಿಶಿರ. ಹೋಗುವಾಗ ಅದೆಷ್ಟು ಬಾರಿ ತಿರುಗಿ ನೋಡಿದ್ದಳೋ ಅವನೆಡೆಗೆ. ನಡುರಸ್ತೆಯಲ್ಲಿ ಅವನಿಗೆ ಅವಮಾನಿಸುವಷ್ಟು ಸಂಸ್ಕಾರಹೀನರಲ್ಲ ಗಂಗಾಧರ್. ಅಂಕಲ್, ನಿಮ್ಮ ಜೊತೆ ಮಾತಾಡಬೇಕು. ದಯವಿಟ್ಟು ಸ್ವಲ್ಪ ನನ್ನ ಮಾತು ಕೇಳಿ. ಅವನು ಸಭ್ಯವಾಗಿ ವಿನಂತಿಸಿಕೊಂಡಾಗ ತನ್ನ ಜೊತೆ ಬರುವಂತೆ ಸನ್ನೆ ಮಾಡಿ ಮುಂದೆ ನಡೆದರು. ಅವರು ತಲುಪಿದ್ದು ಅವರ ತೋಟಕ್ಕೆ. ಮರದ ತಂಪಿನಡಿ ಕಟ್ಟೆಯ ಮೇಲೆ ಕುಳಿತು, ಈಗ ಹೇಳು, ಏನು ನಿನ್ನ ಸಮಸ್ಯೆ, ಯಾಕೆ ಇಲ್ಲಿಗೆ ಬಂದಿದ್ದೀಯಾ ಎಂದರು. ದೀರ್ಘ ಉಸಿರೊಂದನ್ನು ಹೊರದಬ್ಬಿದವ, ಶಿಶಿರಾಗೋಸ್ಕರ ಎಂದನು. ಕಣ್ಣಗಲಿಸಿ ಅವನನ್ನೇ ದಿಟ್ಟಿಸಿದರು ಗಂಗಾಧರ್. ಕೊಂಚವೂ ಭಯವಿಲ್ಲ, ಎದೆಯುಬ್ಬಿಸಿ ಹೇಳುತ್ತಿರುವನಲ್ಲ. ಅಂದ್ರೆ? ಮತ್ತೆ ಕೇಳಿದರು. ನಾನು ನಿಮ್ಮ ಮಗಳನ್ನು ಪ್ರೀತಿಸುತ್ತಿದ್ದೇನೆ. ಅವಳನ್ನೇ ಮದುವೆಯಾಗುತ್ತೇನೆ. ಈಗಲೂ ತೊದಲಲಿಲ್ಲ ಹುಡುಗ. ಅವನ ಕಣ್ಣಲ್ಲಿ ಶಿಶಿರಾಳ ಮೇಲಿರುವ ಬೆಟ್ಟದಷ್ಟು ಒಲವು ಅವರಿಗೆ ಕಾಣದಾಯಿತೇನೋ. ಇಲ್ಲ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ನಾನು ಈಗಾಗಲೇ ಅವಳಿಗೆ ಹುಡುಗನನ್ನು ನೋಡಾಗಿದೆ. ಅವಳ ಅಣ್ಣನ ಮದುವೆ ಮುಗಿದ ತಕ್ಷಣವೇ ಅವಳ ಮದುವೆ. ತುಸು ಗಟ್ಟಿಯಾಗೇ ಹೇಳಿದರು ಗಂಗಾಧರ್. ಅವನನ್ನು ಅಲ್ಲಿಂದ ಹೊರಡಿಸುವ ಇರಾದೆ. ಆದರೆ ನನ್ನಲ್ಲೇನು ಕಡಿಮೆಯಾಗಿದೆ? ಅವಳನ್ನು ಹೂವಿನ ಹಾಗೆ ನೋಡಿಕೊಳ್ಳುತ್ತೇನೆ ಅಂಕಲ್. ಖಂಡಿತವಾಗಿ ಹೇಳಬಲ್ಲೆ, ನೀವು ನೋಡಿರುವ ಹುಡುಗ ನಿಮ್ಮ ಮಗಳನ್ನು ನನ್ನಷ್ಟು ಪ್ರೀತಿಸಲಾರ. ಸ್ವಲ್ಪವೂ ವಿಚಲಿತನಾಗದೆ ತಣ್ಣಗೆ ಮಾತನಾಡುತ್ತಿದ್ದಾನೆ ಅಮರ್ತ್ಯ. ಅವನ ನಡೆಯನ್ನು ಕಂಡು ಅವರಿಗೆ ಆಶ್ಚರ್ಯವಾಗಿದ್ದು ಸುಳ್ಳಲ್ಲ. ತಾನು ಪ್ರೀತಿಸಿದವಳ ತಂದೆಯ ಮುಂದೆ ತನ್ನ ಪ್ರೀತಿಯ ಬಗ್ಗೆ ಹೇಳುವಾಗ ಒಂದಿಷ್ಟಾದರೂ ಹೆದರಿಕೆ ಬೇಡವೇ? ಆದರೆ ತನ್ನ ಪ್ರೀತಿ ಸತ್ಯವಾಗಿರುವಾಗ, ಪರಿಶುದ್ಧವಾಗಿರುವಾಗ ಭಯವೇಕೆ? ಅಪ್ಪ ಮಗನ ನಡುವೆ ಅದೆಷ್ಟು ವ್ಯತ್ಯಾಸವಿದೆ ಎಂದುಕೊಂಡರವರು. ನನ್ನ ಮಗಳಿಗೆ ಯಾವ ರೀತಿಯ ಹುಡುಗನನ್ನು ಆರಿಸಬೇಕು ಅಂತ ನನಗೆ ಗೊತ್ತಿದೆ. ಇಪ್ಪತ್ತೆರಡು ವರ್ಷ ಅವಳನ್ನು ಸಾಕಿ ಸಲುಹಿ ಜೋಪಾನ ಮಾಡಿರುವುದು ಯಾರೋ ಬಂದು ಕೇಳಿದ ತಕ್ಷಣ ಮಾರಿಬಿಡುವುದಕ್ಕಲ್ಲ ಎಂದರು. ಆದರೆ ನಾನು ಮಾರಿ ಎನ್ನುತ್ತಿಲ್ಲ, ಮದುವೆ ಮಾಡಿಕೊಡಿ ಅಂತ ಕೇಳಿಕೊಳ್ಳುತ್ತಿದ್ದೇನೆ. ಅವಳನ್ನು ಮದುವೆ ಮಾಡಿಕೊಂಡು ಸುಖವಾಗಿ ನೋಡಿಕೊಳ್ಳುವ ಉದ್ದೇಶವಿದ್ದಿದ್ದರೆ ಪ್ರೀತಿಸಿದ ಮರುದಿನವೇ ನನ್ನೆದುರು ಬಂದು ಹೇಳುತ್ತಿದ್ದೆ. ಅವಳ ಜೊತೆ ಕಾರಿನಲ್ಲಿ ಬೀದಿ ಬೀದಿ ಸುತ್ತುತ್ತಿರಲಿಲ್ಲ. ಈ ಬಾರಿ ಎದ್ದು ನಿಂತು ಹಿಂದಕ್ಕೆ ಕೈಕಟ್ಟಿ ಗಂಭೀರವಾಗಿ ಹೇಳಿದರು. ಅಂದರೆ ಏನು ನಿಮ್ಮ ಮಾತಿನ ಅರ್ಥ?
ನೀವು ಸಿಟಿಯ ಜನ. ನಿಮ್ಮ ಯೋಚನೆ ಸಿದ್ಧಾಂತಗಳೇ ಬೇರೆ. ಹುಡುಗಿ ಚಂದವಿದ್ದರೆ ಇಷ್ಟಪಡುತ್ತೀರ, ಮದುವೆಯನ್ನೂ ಆಗುತ್ತೀರ. ಒಂದು ದಿನ ಬೇಸರವೆನಿಸಿದರೆ ಡಿವೋರ್ಸ್ ಕೊಟ್ಟು ಮತ್ತೊಬ್ಬಳ ಹಿಂದೆ ಹೋಗುತ್ತೀರ. ಇದೆಲ್ಲ ನಿಮಗೆ ಸಾಮಾನ್ಯ ಅಲ್ಲವೇ? ಅಂತಹ ಜನರ ಸಹವಾಸ ನಮಗೆ ಬೇಡ. ಈ ಹಳ್ಳಿಯಲ್ಲೇ ನಮಗೆ ನೆಮ್ಮದಿಯಿದೆ. ಒಂದು ಬಾರಿ ಮದುವೆಯಾದರೆ ಏಳೇಳು ಜನ್ಮಕ್ಕೂ ಆ ನಂಟು ಶಾಶ್ವತವಾಗಿರುತ್ತದೆ ಎಂದು ನಂಬುತ್ತೇವೆ ನಾವು. ಅಂತಹ ಹಳ್ಳಿ ಹುಡುಗನಿಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತೇನೆ ಎಂದರು. ಕೈಕಟ್ಟಿ ಅವರ ಮಾತುಗಳನ್ನು ತಾಳ್ಮೆಯಿಂದ ಕೇಳಿಸಿಕೊಂಡ ಅಮರ್ತ್ಯ. ತಂದೆಯಾಗಿ ಅವರ ಮನಸ್ಸಿನಲ್ಲಿ ಇಂತಹ ಭಯವಿರುವುದು ಸಹಜ. ಆದರೆ ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ಹಾಕಿ ಅಳೆಯುವುದೇಕೆ? ಅಂದ್ರೆ ನಿಮಗೆ ನನ್ನ ಮೇಲೆ ನಂಬಿಕೆ ಇಲ್ಲ. ನಾನೂ ನಿಮ್ಮ ಮಗಳಿಗೆ ಅದೇ ರೀತಿ ಮೋಸ ಮಾಡುತ್ತೇನೆ ಅಂತಾನಾ? ಅಂಕಲ್, ಒಂದು ಮಾತು ಹೇಳುತ್ತೇನೆ, ಬೇಸರ ಮಾಡಿಕೊಳ್ಳಬೇಡಿ. ಪ್ರೀತಿಯ ವಿಷಯದಲ್ಲಿ ಸಿಟಿ ಹಳ್ಳಿ ಎಂಬ ಭೇದಭಾವ ಯಾಕೆ? ಎಲ್ಲರಿಗೂ ಇರುವುದು ಒಂದೇ ಹೃದಯವಲ್ಲವೇ? ಸಿಟಿಯವರ ಬಗ್ಗೆ, ಸಿಟಿಯ ಬಗ್ಗೆ ನಿಮಗೆ ಇಷ್ಟು ತುಚ್ಛ ಭಾವನೆ ಇದ್ದದ್ದೇ ನಿಜವಾಗಿದ್ದರೆ ನಿಮ್ಮ ಮಗಳನ್ನು ಓದಲು ಅಲ್ಲಿಗೆ ಕಳುಹಿಸುತ್ತಲೇ ಇರಲಿಲ್ಲ ನೀವು. ಇದರ ಹಿಂದೆ ಬೇರೇನೋ ಕಾರಣವಿದೆ. ಒಂಟಿತನದಲ್ಲಿ ಯಾವತ್ತೂ ಸಂತೋಷ ಇರುವುದಿಲ್ಲ ಅಂಕಲ್. ನಾನು ಒಂಟಿಯಾಗಿಯೇ ಸಂತೋಷವಾಗಿದ್ದೇನೆ, ನೆಮ್ಮದಿಯಾಗಿದ್ದೇನೆ ಎಂದು ಹೇಳುವುದು ಸುಲಭ. ತೋರಿಸಿಕೊಳ್ಳುವುದಕ್ಕೂ ಸುಲಭ. ಆದರೆ ಹಿಂದೆ ಯಾರಿಗೂ ಕಾಣದ ನೋವಿರುತ್ತದೆ. ಇಷ್ಟು ದಿನ ನಾನೂ ಹಾಗೆಯೇ ಬದುಕುತ್ತಿದ್ದೆ. ಆ ನೋವು ಮಾಗುವುದು ನಮ್ಮ ಜೀವನದಲ್ಲಿ ಖುಷಿ ಹಂಚುವವರು ಬಂದಾಗ. ನನ್ನ ಜೀವನದ ಆ ಖುಷಿ ಶಿಶಿರ. ಆ ಖುಷಿಯನ್ನು ಶಾಶ್ವತವಾಗಿ ನನ್ನ ಜೀವನದಲ್ಲಿ ಇರಿಸಿಕೊಳ್ಳಬೇಕು ಎನ್ನುವ ಸ್ವಾರ್ಥ ನನಗೆ. ಆ ಸ್ವಾರ್ಥಕ್ಕಿರುವ ಹೆಸರು ಪ್ರೀತಿ. ಇಲ್ಲಿಯವರೆಗೂ ನಾನು ಯಾರಲ್ಲೂ ಕೈಮುಗಿದು ಬೇಡಿಕೊಂಡಿಲ್ಲ. ಆದರೆ ನಿಮ್ಮ ಬಳಿ ಕೇಳುತ್ತಿದ್ದೇನೆ. ನನ್ನ ಶಿಶಿರಾಳನ್ನ ನನಗೆ ಕೊಟ್ಟು ಬಿಡಿ, ಪ್ಲೀಸ್. ಒಂದು ಕ್ಷಣ ಮೌನವಾಗಿ ನಿಂತುಬಿಟ್ಟ ಗಂಗಾಧರ್. ಅವನ ಪ್ರೀತಿಯಲ್ಲಿ ಕಪಟವಿದ್ದಂತೆ ಕಾಣಲಿಲ್ಲ. ಆದರೆ ಅರವಿಂದ್ ಮಾತುಗಳು ನೆನಪಾಗಿ ಪುನಃ ಅವರ ಮನಸ್ಸನ್ನು ರಾಡಿ ಮಾಡಿಬಿಟ್ಟವು. ಅವನನ್ನೊಪ್ಪದೆ ಕಟುವಾದರು. ಸಾಧ್ಯವೇ ಇಲ್ಲ. ನನ್ನ ಮಗಳ ಆಸೆಯನ್ನು ಬಿಟ್ಟುಬಿಡು ಕಡ್ಡಿ ತುಂಡು ಮಾಡಿದಂತೆ ಹೇಳಿ ಅಲ್ಲಿಂದ ನಡೆದರು. ಶಿಶಿರಾ ಸಿಗುವವರೆಗೂ ನಾ ಈ ಹಳ್ಳಿಯಿಂದ ಹೋಗುವುದಿಲ್ಲ ಮತ್ತೆ ಹೇಳಿದನು ಅಮರ್ತ್ಯ. ತಕ್ಷಣ ನಿಂತು ಒಳ್ಳೆಯದೇ ಆಯ್ತು, ಅವಳ ಮದುವೆಯಲ್ಲಿ ಊಟ ಮಾಡಿಕೊಂಡು ಹೋಗು ಎಂದು ಹೊರಟು ಹೋದರು ಗಂಗಾಧರ್. ಈಗೇಕೋ ಸಣ್ಣ ನಡುಕ ಹುಡುಗನ ಎದೆಯಲ್ಲಿ. ಅವರನ್ನು ಒಪ್ಪಿಸುವುದು ಸುಲಭವಲ್ಲವೆಂದು ಇಲ್ಲಿಗೆ ಬರುವ ಮುಂಚೆಯೇ ತಿಳಿದಿತ್ತಾದರೂ ಒಪ್ಪಿಸಿಯೇ ತೀರುತ್ತೇನೆಂಬ ನಂಬಿಕೆಯಲ್ಲಿ ಬಂದಿದ್ದ. ಸೋತಂತೆ ಕೂತವನಿಗೆ ಧೈರ್ಯ ತುಂಬಿದ್ದು ಗಗನ್. ಯೋಚಿಸಬೇಡಿ ಸರ್. ಶಿಶಿರಾಗೋಸ್ಕರ ಇಲ್ಲಿಯ ತನಕ ಬಂದಿದ್ದೀರಾ, ಖಂಡಿತ ನಿಮ್ಮ ಪ್ರೀತಿ ಗೆದ್ದೇ ಗೆಲ್ಲುತ್ತದೆ ಎಂದು ಅವನ ಭುಜ ಒತ್ತಿ ಭರವಸೆ ತುಂಬಿದ. ಗೊತ್ತು ಗಗನ್. ಆದರೆ ಈ ಸೆಣಸಾಟದಲ್ಲಿ ಶಿಶಿರಾ ಎಷ್ಟು ನೋವು ತಿನ್ನಬೇಕಾಗುವುದೋ ಅಂತ ಭಯವಾಗುತ್ತಿದೆ ಎಂದನು. ಅವಳ ತಂದೆ ತನ್ನಿಂದಾಗಿ ಶಿಶಿರಾಳಿಗೆ ಘಾಸಿ ಮಾಡುವರೋ ಎಂಬ ಆತಂಕ ಅವನಿಗೆ. ಗಗನ್, ನಾನು ಇಲ್ಲೇ ಇರುತ್ತೇನೆ. ಏನಾದ್ರೂ ವ್ಯವಸ್ಥೆ ಮಾಡುತ್ತೀಯಾ? ಖಂಡಿತ ಸರ್, ನೀವೇನೂ ಯೋಚಿಸಬೇಡಿ.
ಶಿಶಿರಾಳೊಂದಿಗೆ ಮಾತನಾಡುವುದು ಸಾಕಷ್ಟಿತ್ತು ಅಮರ್ತ್ಯನಿಗೆ. ಅವಳಿಗಾಗಿ ಎಲ್ಲವನ್ನೂ ಬಿಟ್ಟು ಬಂದವನಿಗೆ ತನ್ನ ಪ್ರೀತಿಯನ್ನು ಹೇಳಿಕೊಳ್ಳಲು ಅವಕಾಶವೇ ಸಿಗಲಿಲ್ಲವಲ್ಲ. ಶಿಶಿರಾಳಿಗೆ ತಳಮಳ ಶುರುವಾಗಿತ್ತು. ತನ್ನನ್ನು ಮತ್ತೆ ಮಾತನಾಡಿಸದೆ ಹಾಗೇ ಹೊರಟುಬಿಟ್ಟನೇ ಎಂಬ ಆತಂಕ. ತನ್ನ ಕೋಣೆಯಲ್ಲಿ ಅತ್ತಿಂದಿತ್ತ ಓಡಾಡುತ್ತಾ ಅಪ್ಪನಿಗಾಗಿ ಕಾಯತೊಡಗಿದಳು. ಇತ್ತ ಗಂಗಾಧರರಿಗೆ ಮನಸ್ಸಿನಲ್ಲಿ ತಿಳಿಯದ ಕಳವಳ. ಆ ಹುಡುಗನ ಬಗ್ಗೆ ನಾನೇ ತಪ್ಪು ತಿಳಿದುಕೊಂಡಿದ್ದೇನೆ ಎಂದು ಬಲವಾಗಿ ಅನ್ನಿಸತೊಡಗಿತು. ಅವನ ನಡೆನುಡಿ ಎಲ್ಲವೂ ಸಭ್ಯವಾಗಿತ್ತಲ್ಲ. ಬಹುಶಃ ಅರವಿಂದ್ಗಿಂತ ಮೊದಲೇ ಬಂದು ಅಮರ್ತ್ಯ ಮದುವೆಯ ಪ್ರಸ್ತಾವನೆ ಇಟ್ಟಿದ್ದರೆ ಕಣ್ಮುಚ್ಚಿ ಒಪ್ಪಿಬಿಡುತ್ತಿದ್ದರೇನೋ. ಆದರೆ ಈಗ ಅವರು ಒಪ್ಪುವ ಸ್ಥಿತಿಯಲ್ಲಿಲ್ಲ. ಬೇಕೆಂದೇ ಮಗಳನ್ನು ಅವನ ಹಿಂದೆ ಬಿಟ್ಟಿದ್ದಾರೆ ಎಂಬ ಕಳಂಕ ಹೊರಲು ಅವರು ಸಿದ್ಧರಿಲ್ಲ. ಮನೆಗೆ ಬಂದು ಸೋಫಾದ ಮೇಲೆ ಕುಸಿದವರು, ಗಿರಿಜಾ, ಕುಡಿಯಲು ನೀರು ತಾ ಎಂದರು. ದಡದಡನೆ ಓಡಿ ಬಂದು ಕೋಣೆಯ ಬಾಗಿಲ ಬಳಿ ನಿಂತಳು ಶಿಶಿರಾ. ಮಡದಿ ಕೊಟ್ಟ ನೀರನ್ನು ಗಂಟಲಿಗಿಳಿಸಿ ನಿಟ್ಟುಸಿರು ಬಿಟ್ಟರು. ಏನಾಯ್ತ್ರೀ, ಯಾಕೆ ಒಂಥರ ಇದ್ದೀರಾ ಕೇಳಿದಳು ಗಿರಿಜಾ. ಅವನು ಇಲ್ಲಿಗೂ ಬಂದಿದ್ದಾನೆ ಗಿರಿಜಾ. ಯಾರು? ನಿನ್ನ ಮಗಳು ಸಿಟಿಯಲ್ಲಿ ಯಾರ ಜೊತೆ ಸುತ್ತುತ್ತಿದ್ದನೋ ಅವನು ಎಂದರು. ಆದರೆ ಅವರ ಮಾತಿನಲ್ಲಿ ಸಿಟ್ಟಿರಲಿಲ್ಲ. ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಾ ನಿಂತಿದ್ದಳು ಶಿಶಿರಾ. ಅಯ್ಯೋ ಶಿವನೇ, ಅವನ್ಯಾಕೆ ಇಲ್ಲಿಗೆ ಬಂದಿದ್ದಾನೆ ಮೂಗಿನ ಮೇಲೆ ಬೆರಳಿಟ್ಟು ಕೇಳಿದರು ಗಿರಿಜಾ. ಅವನಿಗೆ ಶಿಶಿರಾ ಬೇಕಂತೆ, ಇಲ್ಲೇ ಇರುತ್ತಾನಂತೆ. ಇರಲಿ ಬಿಡು, ಅವಳ ಮದುವೆ ನೋಡಿಕೊಂಡು ಹೋಗಲಿ ಎಂದರು. ಅಮರ್ತ್ಯ ಇಲ್ಲೇ ಇರುತ್ತಾನಾ? ಶಿಶಿರಾಳ ಮುಖದಲ್ಲಿ ನಗುವರಳಿತು. ಎಷ್ಟೋ ದಿನ ನಂತರ ಕುಣಿದಾಡುವಷ್ಟು ಖುಷಿಯಾಗಿತ್ತು ಹುಡುಗಿಗೆ. ಒಂದು ಸುತ್ತು ತಿರುಗಿದವಳು ಬಂದು ಹಾಸಿಗೆ ಮೇಲುರುಳಿದಳು. ಅಮರ್ತ್ಯ, ನೀನು ನಿಜವಾಗಲೂ ಇಲ್ಲೇ ಇರ್ತೀಯಾ? ನಂಗೊತ್ತಿತ್ತು ನೀನು ಬಂದೇ ಬರ್ತೀಯಾ ಅಂತ. ಹಾಗಾದ್ರೆ ನಾನು ನಿನ್ನ ಪ್ರತಿದಿನ ನೋಡಬಹುದು. ತಲೆದಿಂಬನ್ನಪ್ಪಿ ತಂತಾನೇ ಹಲುಬಿಕೊಂಡಳು ಹುಚ್ಚು ಹುಡುಗಿ. ಅಮರ್ತ್ಯ ಶಿಶಿರಾಳನ್ನು ಹುಡುಕಿ ಹಳ್ಳಿಗೆ ಹೋಗಿರುವ ವಿಷಯ ಅರವಿಂದ್ ಕಿವಿಗೆ ಮುಟ್ಟಿತ್ತು. ಕೋಪದಿಂದ ಕುದ್ದು ಹೋದರು. ಅವಳಿಂದ ದೂರವಿಡಬೇಕೆಂದು ಪ್ರಯತ್ನಿಸಿದಷ್ಟೂ ಅವಳಿಗೆ ಹತ್ತಿರವಾಗುತ್ತಿದ್ದನಲ್ಲ. ಅಬ್ಬಾ, ನಿಮ್ಮ ಮಗನಿಗೆ ಏನು ಮಾಡಿದ್ದಾಳೆ ನೋಡಿ ಅವಳು. ಮನೆ ಮಠ ಎಲ್ಲ ಬಿಟ್ಟು ಅವಳ ಹಿಂದೆ ಹೋಗಿದ್ದಾನೆ. ಅಲ್ಲಾರೀ, ಅವನಿಗೆ ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಅವಳ್ಯಾವ ಸೀಮೆ ಸುಂದರಿ ಅಂತ ಅವಳನ್ನು ಹುಡ್ಕೊಂಡು ಹೋಗಿದ್ದಾನೆ. ಮೊದಲೇ ಕೋಪದಲ್ಲಿದ್ದವರನ್ನು ತುಪ್ಪ ಸುರಿದು ಮತ್ತಷ್ಟು ಕೆರಳಿಸಿದ್ದರು ಸಂಧ್ಯಾ. ಎಲ್ಲೋಗ್ತಾನೆ, ಬಂದೇ ಬರ್ತಾನೆ ಬಿಡು. ಆ ಹಳ್ಳಿಯಲ್ಲಿ ಉಸಿರಾಡೋಕ್ಕಾಗುತ್ತಾ ಅವನಿಗೆ? ಬಿಸಿಲಲ್ಲಿ ಸುತ್ತಿ ಮಳೆಯಲ್ಲಿ ನೆನೆದು ಅಭ್ಯಾಸವಿಲ್ಲ ಅವನಿಗೆ. ನಾನು ಹಚ್ಚಿರುವ ಬೆಂಕಿ ಅಷ್ಟು ಸುಲಭವಾಗಿ ಆರುವುದಿಲ್ಲ. ಅವಳ ಅಪ್ಪ ಯಾವುದೇ ಕಾರಣಕ್ಕೂ ಮದುವೆಗೆ ಒಪ್ಪುವುದಿಲ್ಲ. ವಾಪಸ್ಸು ಬಂದು ಕಂಪೆನಿಯ ಚುಕ್ಕಾಣಿ ಹಿಡಿಯಲೇಬೇಕು ಎಂದರು. ಅಸೂಯೆಯಿಂದ ಮೂತಿ ತಿರುವಿದರು ಸಂಧ್ಯಾ. ಹೇಗಾದರೂ ತಮ್ಮ ಮಗನಿಗೆ ಅಧಿಕಾರ ಕೊಡಿಸುವ ಆಸೆ. ಆದರೆ ಪದೇ ಪದೇ ಅವರ ಆಸೆಗೆ ತಣ್ಣೀರು ಎರಚುತ್ತಿದ್ದಾರೆ ಅರವಿಂದ್. ಆ ದರಿದ್ರದವನು ವಾಪಸ್ಸು ಬರೋದೇ ಬೇಡ, ಆ ಹಳ್ಳಿ ಗುಗ್ಗನ್ನ ಕಟ್ಕೊಂಡು ಅಲ್ಲೇ ಸಾಯಲಿ ಎಂದು ಮನದಲ್ಲೇ ಗೊಣಗಿಕೊಂಡರು.
ಅಣ್ಣಾ, ನೀನು ಹೇಳಿದ್ದು ನಿಜ. ಅಮರ್ತ್ಯ ನನ್ನನ್ನು ನೋಡೋಕೆ ಇಲ್ಲಿಗೆ ಬಂದಿದ್ದಾನೆ ಖುಷಿ ಖುಷಿಯಿಂದ ಅವಿಗೆ ವರದಿ ಒಪ್ಪಿಸಿದ್ದಳು ಶಿಶಿರಾ. ಅವಳು ಊರಿಗೆ ಬಂದಾಗಿನಿಂದ ಇಷ್ಟು ಖುಷಿಯಾಗಿರುವುದನ್ನು ನೋಡಿಯೇ ಇರಲಿಲ್ಲ ಅವಿ. ನಾನು ಹೇಳಿದ್ದೆ ಅಲ್ವಾ ಪಾಪು, ಅವನು ನಿನಗೋಸ್ಕರ ಬಂದೇ ಬರುತ್ತಾನೆ ಅಂತ. ಅಂದ್ರೆ ಅವನು ನಿನ್ನನ್ನು ಪ್ರೀತಿಸುತ್ತಿದ್ದಾನೆ. ಆದರೆ ನಿನ್ನ ಮನಸ್ಸಲ್ಲೇನಿದೆ ಎಂದನು. ಮತ್ತೆ ಯೋಚನೆಗೀಡಾದಳು ಹುಡುಗಿ. ಅವನು ನನ್ನನ್ನು ಪ್ರೀತಿಸುತ್ತಿದ್ದಾನೆಯೇ? ಆದರೆ ಒಂದು ಬಾರಿಯೂ ನನ್ನೊಂದಿಗೆ ಹೇಳಿಲ್ಲವಲ್ಲ? ಯಾಕೆ ಹೇಳಿಲ್ಲ ಅವನು? ಉಗುರು ಕಚ್ಚುತ್ತಾ ಯೋಚಿಸುತ್ತಿರುವ ತಂಗಿಯನ್ನು ಗಲ್ಲದ ಮೇಲೆ ಕೈ ಹೊತ್ತು ದಿಟ್ಟಿಸಿದವ, ಮುಗೀತಾ ಯೋಚಿಸಿದ್ದು? ಎಂದನು. ಅಣ್ಣಾ, ಅಮರ್ತ್ಯ ಯಾವತ್ತೂ ನನ್ನ ಜೊತೆ ಪ್ರೀತಿಯನ್ನು ಹೇಳಿಲ್ಲ ಎಂದಳು ಪಿಳಿಪಿಳಿ ಕಣ್ಣು ಬಿಡುತ್ತಾ. ಸರಿ, ನೀನೇ ಹೋಗಿ ಅವನ ಬಳಿ ನೇರವಾಗಿ ಕೇಳು ಎಂದು ಅಲ್ಲಿಂದ ಹೊರಟು ಹೋದನು. ಕಣ್ಮುಚ್ಚಿ ಅಮರ್ತ್ಯನನ್ನು ನೆನೆದಾಗ ಹೃದಯದಲ್ಲಿ ಸಣ್ಣ ಕಂಪನ. ನೇರವಾಗಿ ಹೇಗೆ ಕೇಳಿಯಾಳು? ಅವಿ, ನಾಳೆ ನೀನು ಕಾಲೇಜಿಗೆ ಹೋಗುವುದೇನೂ ಬೇಡ. ಹುಡುಗಿಯ ಕಡೆಯವರು ಮನೆಗೆ ಬರುತ್ತಿದ್ದಾರೆ. ತಾಂಬೂಲ ಬದಲಿಸಿಕೊಳ್ಳುವುದಿದೆ. ನಾಳೆ ರಜೆ ಹಾಕು. ರಾತ್ರಿ ಊಟಕ್ಕೆಂದು ಕುಳಿತಾಗ ಮಗನತ್ತ ತಿರುಗಿ ಹೇಳಿದರು ಗಂಗಾಧರ್. ಸುಮ್ಮನೆ ತಲೆಯಾಡಿಸಿದನು ಅವ್ಯುಕ್ತ್. ತಂಗಿಯ ಜೀವನವನ್ನು ದಡಕ್ಕೆ ತರಲು ಹೆಣಗಾಡುತ್ತಿರುವವನಿಗೆ ತನ್ನ ಬದುಕು ಎತ್ತ ಸಾಗುತ್ತಿದೆಯೆಂಬ ಪರಿವೇ ಇದ್ದಂತಿರಲಿಲ್ಲ. ಮುಂದುವರಿಯುವುದು.